ಹಾಯ್ ಎಲ್ರಿಗೂ ನಮಸ್ಕಾರ. ಸೂಪರ್ ಸಂಡೇ ಎಪಿಸೋಡ್ಗೋಸ್ಕರ ನೀವೆಲ್ಲರೂ ಕಾಯ್ತಾ ಇದ್ದೀರಿ. ನಾನು ಕೂಡ ಅತ್ಯಂತ ಕುತೂಹಲದಿಂದ ಆ ಒಂದು ಎಪಿಸೋಡ್ನ ನೋಡೋದಕ್ಕೆ ಕಾಯ್ತಾ ಇದ್ದೀನಿ. ಈ ಸಂಡೇ ಎಪಿಸೋಡ್ ಬಂದ ತಕ್ಷಣವೇ ಅನ್ಸೋದು, ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬಹುದು ಅನ್ನೋ ಕ್ಯೂರಿಯಾಸಿಟಿ ಹೆಚ್ಚಾಗುತ್ತೆ. ಈ ವಾರದಲ್ಲಿ ಒಂದಷ್ಟು ಜನ ಸ್ಪರ್ಧಿಗಳು ತಮ್ಮನ್ನು ತಾವು ಪ್ರೂವ್ ಮಾಡ್ಕೊಂಡಿದ್ದಾರೆ, ಆಟಗಳಲ್ಲೂ ಮಿಂಚಿದ್ದಾರೆ, ಟಾಸ್ಕ್ಗಳನ್ನು ಆಡಿದ್ದಾರೆ. ಆದರೆ ಕೆಲವೊಂದಷ್ಟು ಜನ ಸ್ಪರ್ಧಿಗಳು ಇನ್ನೂ ಕೂಡ ಡೇಂಜರ್ ಝೋನಲ್ಲಿ ಉಳ್ಕೊಂಡಿದ್ದಾರೆ. ಕೆಲವರು ತುಂಬಾ ಪರ್ಫಾರ್ಮ್ ಮಾಡಿ ತಮ್ಮ ಒಂದು ವ್ಯಕ್ತಿತ್ವ ಏನು, ಹಾಗೆ ಅವರ ಎಬಿಲಿಟಿ ಏನು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋದನ್ನು ಪ್ರೂವ್ ಮಾಡ್ಕೊಂಡಿದ್ದಾರೆ. ಹಾಗಾದರೆ ಈ ವಾರದಲ್ಲಿ ಹೊರ ಹೋಗ್ತಿರುವಂತಹ ಸ್ಪರ್ಧಿ ಯಾರು? ಅದರಲ್ಲೂ ಬಿಗ್ ಬಾಸ್ ಕೊನೆ ಕ್ಷಣದಲ್ಲಿ ಏನಾದರೂ ಶಾಕ್ ಕೊಡ್ತಾ ಇದ್ದಾರಾ? ಸಿಂಗಲ್ ಎಲಿಮಿನೇಷನ್ ಆಗ್ತಾ ಇದೆಯಾ? ಡಬಲ್ ಎಲಿಮಿನೇಷನ್ ಆಗ್ತಾ ಇದೆಯಾ? ಏನಾಗುತ್ತೆ ಈ ಒಂದು ಎಪಿಸೋಡ್ನಲ್ಲಿ? ಏನಾಗ್ಬೋದು? ಯಾರ ಪರ್ಫಾರ್ಮೆನ್ಸ್ ಯಾವ ರೀತಿಯಾಗಿದೆ? ಯಾರು ಡೇಂಜರ್ ಝೋನಲ್ಲಿದ್ದಾರೆ? ಯಾರು ಸೇಫ್ ಝೋನಲ್ಲಿದ್ದಾರೆ? ಮನೆಯಿಂದ ಹೊರ ಹೋಗುವಂತಹ ಸ್ಪರ್ಧಿ ಯಾರು? ಆ ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ. Welcome to my YouTube channel. Yes ವೀಕ್ಷಕರೇ, ನೀವೆಲ್ಲರೂ ಗಮನಿಸ್ತಾ ಇರೋ ಹಾಗೆ ಸ್ಪರ್ಧಿಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನೀವೆಲ್ಲರೂ ನೆನ್ನೆ ಎಪಿಸೋಡ್ನ ನೋಡಿರಬಹುದು. ಈಗಾಗಲೇ ರಕ್ಷಿತಾ, ಸ್ಪಂದನ, ಅಭಿ ಅವರು ಸೇಫ್ ಅಂತ ಘೋಷಣೆ ಮಾಡಿ ಆಗಿದೆ. ಅದಕ್ಕೂ ಮುಂಚೆ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಯಾರ್ಯಾರೆಲ್ಲ ಡೇಂಜರ್ ಝೋನಲ್ಲಿದ್ದಾರೆ, ಸೇಫ್ ಝೋನಲ್ಲಿದ್ದಾರೆ, ಪರ್ಫಾರ್ಮೆನ್ಸ್ ಯಾವ ರೀತಿ ಆಗಿದೆ ಅನ್ನೋದನ್ನ ಮೊದಲು ನೋಡೋಣ. ಗಿಲ್ಲಿ ನಟ ಅವರ ಹೆಸರನ್ನ ನಾನು ಮೊದಲು ತಗೊಳ್ ತೆಗೆದುಕೊಳ್ತಾ ಇದ್ದೀನಿ. ಗಿಲ್ಲಿ ನಟ ಅವರು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಆರಂಭದಿಂದ ಇಲ್ಲಿವರೆಗೂ ಒಂದೇ ಒಂದು ಪೇಸಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವಾರದಲ್ಲಂತೂ ತುಂಬಾ ಹೈಲೈಟ್ ಆದರು, ತುಂಬಾ ಎಲ್ಲ ಬಹುತೇಕ ಎಪಿಸೋಡ್ಗಳಲ್ಲೂ ಗಿಲ್ಲಿ ಅವರು ಕಂಪ್ಲೀಟಾಗಿ ಇದ್ರು ಅಂತ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಈ ವಾರದಲ್ಲಿ ಅವರು ಮಿಂಚಿದ್ದಾರೆ. ಈಗಂತೂ ಅವರು ಸೇಫ್ ಝೋನ್ ಅನ್ನೋದಕ್ಕಿಂತನೂ ಟಾಪ್ ಐದರಲ್ಲಿ ಈಗಾಗಲೇ ಗುರುತಿಸ್ಕೊಂಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಅವರು ಎಲಿಮಿನೇಷನ್ ಅಥವಾ ಡೇಂಜರ್ ಝೋನ್ ಅನ್ನೋದು ಮಾತೇ ಇಲ್ಲ ಅಂತ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ರಕ್ಷಿತಾ ಅವರಿಗೆ ಈ ವಾರದಲ್ಲಿ ಕಿಚ್ಚನ ಚಪ್ಪಾಳೆ ಬೇರೆ ಸಿಕ್ತು. ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಕಳೆದ ವಾರದಲ್ಲಿ ಏನು ಕನ್ಫ್ಯೂಷನ್ ಇತ್ತು ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡ್ರು. ತುಂಬ ಸೆನ್ಸಿಬಲ್ ಆಗಿದ್ದಾರೆ. ಎಲ್ಲಿ ಮಾತಾಡಬೇಕು, ಯಾವ ರೀತಿಯಾಗಿ ವಿಷಯಗಳನ್ನು ಅರ್ಥ ಮಾಡ್ಕೋಬೇಕು, ಅದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ಬೋದು. ತಮ್ಮ ವಯಸ್ಸಿಗೆ ಉಳಿದ ಸ್ಪರ್ಧಿಗಳಿಗೆ ಹೋಲಿ ಹೋಲಿಕೆ ಮಾಡಿದ್ರೆ ಕಿರಿಯ ಸ್ಪರ್ಧಿಯಾಗಿದ್ದರೂ ಕೂಡ ತುಂಬ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡ್ತಿದ್ದಾರೆ. ಅವರು ಕೂಡ ತುಂಬಾ ಸೇಫ್ ಝೋನಲ್ಲಿದ್ದಾರೆ. ಟಾಪ್ ಟು ಟಾಪ್ ತ್ರೀನಲ್ಲಿ ಕಾಣಿಸ್ಕೊಳ್ಬೇಕಾದಂತಹ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕಾವ್ಯ ಅವರು, ಕಾವ್ಯ ಕಾವ್ಯ ಅವರು ಸಹ ಮನರಂಜನಾ ಕ್ಷೇತ್ರದಿಂದ ಬಂದಂಥವರು, ಸಿನಿಮಾ ಸೀರಿಯಲ್ ಅಂತ ಆ ಕ್ಷೇತ್ರದಿಂದ ಬಂದಂಥವರು, ನಟನಾ ಕ್ಷೇತ್ರದಿಂದ ಬಿಗ್ ಬಾಸ್ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ತಮ್ಮ ಒಂದು ಎಬಿಲಿಟಿನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಟಾಸ್ಕ್ಗಳಲ್ಲೂ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಆದರೆ ಸದ್ಯದ ಮಟ್ಟಿಗೆ ಹೇಳೋದಾದರೆ ಇನ್ನೂ ಸ್ವಲ್ಪ ಬೆಟರ್ ಆಗಬೇಕು ಅವರು. ಮುಂದಿನ ವಾರಗಳಲ್ಲಿ ಅವರು ಬೆಟರ್ ಆಗ್ತಾ ಹೋದರೆ ಅವರು ಕೂಡ ಟಾಪ್ ಐದರಲ್ಲಿ ಕಾಣಿಸ್ಕೊಳ್ಬೇಕಾದಂತಹ ಸ್ಪರ್ಧೆ ಆಗ್ತಾರೆ. ಇನ್ನು ಅಭಿಷೇಕ್ ಕಂಪ್ಲೀಟಾಗಿ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ನನ್ನ ಕಣ್ಣಿಗೆ. ತುಂಬ ಅವರ ಪರ್ಫಾರ್ಮೆನ್ಸ್ನಲ್ಲಿ ವೀಕ್ ಇದ್ದಾರೆ. ಟಾಸ್ಕ್ಗಳಲ್ಲಿ ಆಡಿರ್ಬೋದು, ಆದರೆ ಮಿಂಚೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ. ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸ್ಪರ್ಧಿಗಳನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ ಮುಖ್ಯವಾಗಿ ಅಂತ ಹೇಳ್ಬೋದು. ಹಾಗಾಗಿ ಅವರು ಡೇಂಜರ್ ಝೋನಲ್ಲಿದ್ದಾರೆ. ಅದೇ ರೀತಿಯಲ್ಲಿ ಸ್ಪಂದನ ಅವರು ಕೂಡ ಕಂಪ್ಲೀಟ್ ಡೇಂಜರ್ ಝೋನಲ್ಲಿದ್ದಾರೆ. ತುಂಬ ಜನ ವೀಕ್ಷಕರು ಕೇಳ್ತಾ ಇದ್ದಾರೆ, ಕಮೆಂಟ್ಗಳನ್ನ ಮಾಡ್ತಾ ಇದ್ದಾರೆ, ಸ್ಪಂದನ ಅವರಿಗೆ ಅದು ಯಾರು ವೋಟ್ ಮಾಡ್ತಾ ಇದ್ದಾರೆ, ಹೇಗೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತಾ ಇದ್ದಾರೆ ಅಂತ. ಬ ಅದು ನಿಜ ಕೂಡ. ವೋಟಿಂಗ್ ಅನ್ನೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಮಾತಾಡೋದಾದರೆ ಕಂಪ್ಲೀಟಾಗಿ ಅವರು ಪ್ರೂವ್ ಮಾಡ್ಕೊಂಡಿಲ್ಲ ಅವರನ್ನ ಅವರು. ಈ ವಾರದಲ್ಲಂತೂ ಮತ್ತಷ್ಟು ಡಲ್ಲಾದರು. ಕೊನೆ ಒಂದು ಟಾಸ್ಕ್ನಲ್ಲಿ ಅವರು ಆಡಿದರೂ ಸಹ ಅದೆಲ್ಲೂ ಕೂಡ ಅವರ ಪ್ರ ಅವರ ಒಂದು ಪರ್ಫಾರ್ಮೆನ್ಸ್ಗೆ ಅದು ಯೂಸ್ ಆಗಲಿಲ್ಲ. ಇನ್ನು ಧನುಷ್ ಅವರು ಧನುಷ್ ಅವರು ಒಬ್ಬ ಒಳ್ಳೆ ಸ್ಪರ್ಧಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಕ್ಯಾಪ್ಟನ್ ಆಗಿದ್ದರು, ಮಿಂಚಿದ್ದಾರೆ. ಈ ವಾರದಲ್ಲಿ ಸ್ವಲ್ಪ ಡಲ್ಲಾದರೂ ಕೂಡ ಮುಂದಿನ ದಿನಗಳಲ್ಲಿ ನೋಡಬೇಕು ಯಾವ ರೀತಿಯಾಗಿ ಆಡ್ತಾರೆ ಅಂತ. ತುಂಬ ಸೇಫಾಗಿ ಸೈಲೆಂಟಾಗಿ ಆಡ್ತಾ ಇರುವಂತಹ ಸ್ಪರ್ಧಿಯಾಗಿದ್ದಾರೆ ಧನುಷ್ ಅವರು. ಇನ್ನು ಮಾಳು ನಿಪನಾಳ್ ಅವರು ಕಂಪ್ಲೀಟ್ ಆಗಿ ಡೇಂಜರ್ ಝೋನಲ್ಲಿದ್ದಾರೆ. ಆದರೆ ಉತ್ತರ ಕರ್ನಾಟಕದ ಪ್ರತಿಭೆ ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದಷ್ಟು ದಿನಗಳ ಕಾಲ, ವಾರಗಳ ಕಾಲ ಇರಲಿ ಅನ್ನೋದು ನನ್ನ ಒಂದು ಇಚ್ಛೆ. ಅದೇ ರೀತಿಯಾಗಿ ಅಶ್ವಿನಿ ಗೌಡ ಅವರು ಸೇಫ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ ಸ್ಪರ್ಧಿಯಾಗಿದ್ದಾರೆ. ಒಂದು ನೆಗೆಟಿವ್ ಇದ್ರೇ ಪಾಸಿಟಿವ್ಗೆ ಕಂಟೆಂಟ್ ಕೊಡೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಟಿ ಆರ್ ಪಿ ಮೆಟೀರಿಯಲ್ ಆಗಿ ಅವರನ್ನು ಬಳಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ವೀಕೆಂಡಲ್ಲಿ ಒಂದು ಕ್ಲಾಸ್ ತೆಗೆದುಕೊಳ್ಳೋದಕ್ಕೆ ಯಾರಾದರೂ ಒಬ್ಬರು ಬಕ್ರಾ ಬೇಕೇ ಬೇಕು, ಅದನ್ನು ಕಂಪ್ಲೀಟಾಗಿ ಬಳಸ್ಕೊಳ್ತಾರೆ ಬಿಗ್ ಬಾಸ್ ತಂಡ ಅಂತ ಹೇಳ್ಬೋದು. ಹೀಗಾಗಿ ಅಶ್ವಿನಿ ಗೌಡ ಅವರು ಕೊನೆ ವಾರದವರೆಗೂ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳುವಂತಹ ಸ್ಪರ್ಧಿ ಆಗ್ತಾರೆ. ಇನ್ನು ಜಾಹ್ನವಿಯವರು ತುಂಬ ಒಳ್ಳೆ ಸ್ಪರ್ಧಿ ಆಗಿದ್ರು. ಆದರೆ ಈ ವಾರದಲ್ಲಿ ಮಾಡಿದಂತಹ ಒಂದಷ್ಟು ಎಡವಟ್ಟುಗಳಿಂದ ಅವರು ಹೈಲೈಟ್ ಆಗ್ತಾರೆ. ಆದರೂ ಕೂಡ ಅದು ಎಲ್ಲೂ ಪ್ರಯೋಜನಕ್ಕೆ ಬಂದಿಲ್ಲ. ಸದ್ಯದ ಮಟ್ಟಿಗೆ ಅವರು ಡೇಂಜರ್ ಝೋನಲ್ಲಂತೂ ಇಲ್ಲ, ಆದರೆ ಒಬ್ಬ ಆವ್ರೇಜ್ ಸ್ಪರ್ಧಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ರಾಶಿಕಾ ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ತುಂಬ ಟಾಸ್ಕ್ಗಳಲ್ಲೂ ಕೂಡ ತುಂಬಾ ಇನ್ವಾಲ್ವ್ಮೆಂಟ್ ಇದೆ ಅವರಿಗೆ, ಎಬಿಲಿಟಿ ಇದೆ. ಆದರೆ ಅವರಿಗೆ ತ ಅದಕ್ಕೆ ತಕ್ಕನಾದಂತಹ ಅಭಿಮಾನಿ ಬಳಗ ಇನ್ನೂ ಕೂಡ ಸೃಷ್ಟಿ ಆಗಿಲ್ಲ. ಬಿಗ್ ಬಾಸ್ ಮೂಲಕ ಅವರು ಪರಿಚಿತರಾದರೂ ಕೂಡ ಎಲ್ರಿಗೂ ಅಲ್ಲಿನ ಅವರ ಆಟದ ವೈಖರಿ ಆಗಿರ್ಬೋದು, ಅವರ ವ್ಯಕ್ತಿತ್ವದ ಮೂಲಕವಾಗಿ ಅಭಿಮಾನಿಗಳನ್ನ ಸಂಪಾದಿಸ್ಕೊಳ್ಬೇಕು. ಆದರೆ ತುಂಬ ದಿನಗಳವರೆಗೆ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ಳೋಕೆ ಏನು ಬೇಕು ಆ ರೀತಿಯ ಒಂದು ಫ್ಯಾನ್ ಬೇಸ್ ಇನ್ನೂ ಕೂಡ ಕ್ರಿಯೇಟ್ ಆಗಿಲ್ಲ. ಹಾಗಾಗಿ ಅವರು ಕೂಡ ಆವ್ರೇಜ್ ಸ್ಪರ್ಧಿಯಾಗಿಯೇ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ರಿಷಾ ಅವರು ಕಂಪ್ಲೀಟ್ ಡೇಂಜರ್ ಝೋನಲ್ಲಿರುವಂತಹ ಸ್ಪರ್ಧಿ, ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಇಲ್ಲ, ಬೇರೆ ಸ್ಪರ್ಧಿಗಳ ಜೊತೆಗೆ ಬೆರೆಯೋದಿಲ್ಲ. ಅದೇ ರೀತಿಯಾಗಿ ಯಾವುದೇ ರೀತಿಯ ಅವರಿಗೆ ಫ್ಯಾನ್ ಬೇಸ್ ಕೂಡ ಇಲ್ಲ, ಟಾಸ್ಕ್ಗಳಲ್ಲೂ ಅಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಇಲ್ಲ. ಹೀಗಾಗಿ ರಿಷಾ ಅವರು ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ಸೂರಜ್ ಹಾಗೆ ಸೂರಜ್ ಸೂರಜ್ ಸಿಂಗ್ ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ ಬಂದಂತಹ ಸ್ಪರ್ಧಿ. ಈಗ ಅವರ ಪರ್ಫಾರ್ಮೆನ್ಸ್ ನೋಡಿದ್ರೆ ಕೇವಲ ಅಡುಗೆ ಮನೆಗೆ ಸೀಮಿತ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಟಾಸ್ಕ್ಗಳಲ್ಲಿ ಪರ್ಫಾರ್ಮ್ ಮಾಡ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಿಂಚ್ತಾ ಇಲ್ಲ, ಮಾತಾಡೋ ಕಡೆ ಮಾತಾಡ್ತಾ ಇಲ್ಲ. ಇದೆಲ್ಲದೂ ಅವ್ರಿಗೆ ನೆಗೆಟಿವ್ ಆಗ್ತದೆ ಅಂತ ಹೇಳ್ಬೋದು. ಸದ್ಯಕ್ಕಂತೂ ಅವರು ಆವರೇಜ್ ಸ್ಪರ್ಧೆಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇನ್ನು ರಾಘವೇಂದ್ರ ಅವರು ತುಂಬ ಚೆನ್ನಾಗಿ ಆಡ್ತಾ ಇರುವಂತಹ ಸ್ಪರ್ಧಿ, ತುಂಬಾನೇ ಸೇಫ್ ಝೋನಲ್ಲಿದ್ದಾರೆ ಅಂತ ಹೇಳ್ಬೋದು. ವೈಲ್ಡ್ ಕಾರ್ಡ್ ಸ್ಪರ್ಧೆಯಾಗಿ ಬಂದು ತಾನೇನು ಅನ್ನೋದನ್ನ ಪ್ರೂವ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಕ್ಯಾಪ್ಟನ್ ಆಗಿದ್ದಾರೆ, ಚಪ್ಪಾಳೆ ಸಿಕ್ಕಿದೆ, ಮೆಚ್ಚುಗೆ ಸಿಕ್ಕಿದೆ, ಜನರಿಂದ ಮೆಚ್ಚುಗೆ ಸಿಕ್ಕಿದೆ. ಹೈಲೈಟ್ ಕೂಡ ಈ ವಾರದಲ್ಲಿ ಆರಂಭದಲ್ಲೇ ಹೈಲೈಟ್ ಆದರೂ ಮುಂದಿನ ದಿನಗಳಲ್ಲಿ ಅವರಿಂದ ಸಿಕ್ಕಾಪಟ್ಟೆ ನಿರೀಕ್ಷೆ ಇದೆ ಅಂತ ಹೇಳ್ಬೋದು. ತುಂಬಾ ಸೇಫ್ ಝೋನಲ್ಲಿರುವಂತಹ ಸ್ಪರ್ಧಿ. ಇನ್ನು ಧ್ರುವಂತ್ ಅವರು, ಕೊನೆಯದಾಗಿ ಧ್ರುವಂತ್ ಅವರು ಈ ವಾರದಲ್ಲಿ ತುಂಬ ಹೈಲೈಟ್ ಆದರು. ತಾನು ಅಂದುಕೊಂಡ ಹಾಗೆ ಅವ್ರಿಗೇನು ಸಿಗಬೇಕಿತ್ತು ಅದು ಸಿಕ್ತು ಈ ವಾರದಲ್ಲಿ. ಕಳೆದ ವಾರದಿಂದ ಈ ವಾರಕ್ಕೆ ಅವರು ಬೆಟರ್ ಆಗಿದ್ದಾರೆ ಅಂತ ಹೇಳ್ಬೋದು. ಕಳೆದ ಒಂದು ವಿಡಿಯೋದಲ್ಲೂ, ವೀಕೆಂಡ್ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಧ್ರುವಂತ್ ಅವರು ಇಷ್ಟು ಬೇಗ ಎಲಿಮಿನೇಟ್ ಆಗೋದು ಆಗೋದಿಲ್ಲ ಅಂತ ಹೇಳಿ. ಇನ್ನು ಟಾಸ್ಕ್ಗಳನ್ನು ಕೊಡಬೇಕಾಗಿದೆ, ಟಾಸ್ಕ್ಗಳಲ್ಲಿ ಪರ್ಫಾರ್ಮೆನ್ಸನ್ನು ನೋಡಬೇಕು. ಇನ್ನಷ್ಟು ಇನ್ನೊಂದು ಎರಡು ಮೂರು ವಾರಕ್ಕಂತೂ ಅವರು ಎಲಿಮಿನೇಟ್ ಆಗುವಂತಹ ಸ್ಪರ್ಧೆ ಆಗುವಂತೂ ಇಲ್ಲ. ತುಂಬ ನನ್ನ ಪ್ರಕಾರ ಈ ವಾರದ ಮಟ್ಟಿಗಂತೂ ಅವರು ಸೇಫ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದಿಷ್ಟು ಸ್ಪರ್ಧಿಗಳ ಪರ್ಫಾರ್ಮೆನ್ಸ್ ವಿಚಾರ. ಆದರೆ ಇನ್ನು ಈಗಾಗಲೇ ಶನಿವಾರದ ಎಪಿಸೋಡ್ನಲ್ಲಿ ರಕ್ಷಿತಾ, ಸ್ಪಂದನ, ಅಭಿ ಅವರು ಸೇಫ್ ಆಗಿದ್ದಾರೆ. ನಾಮಿನೇಟೆಡ್ ನಾಮಿನೇಟ್ ಆದಂತಹ ಸ್ಪರ್ಧಿಗಳು ಯಾರು ಅನ್ನೋದನ್ನ ನೋಡಿದ್ರೆ ಅಶ್ವಿನಿ, ಜಾಹ್ನವಿ, ಧ್ರುವಂತ್, ಮಾಳು, ರಕ್ಷಿತಾ, ಸ್ಪಂದನ, ರಿಷಾ ಹಾಗೆ ಸೂರಜ್, ರಾಶಿಕಾ, ಅಭಿಷೇಕ್ ಈ ಹತ್ತು ಮಂದಿ ನಾಮಿನೇಟ್ ಆಗಿದ್ರು. ಇದರಲ್ಲಿ ಮೂರು ಮಂದಿ ಸೇಫ್ ಆಗಿದ್ದಾರೆ, that is Rakshita, Spandana, Abhi. ಇನ್ನು ಅಶ್ವಿನಿ ಅವರು ಅಶ್ವಿನಿ ಅವರು ಈಗಾಗಲೇ ಹೇಳಿದಾಗೆ ಸೇಫ್ ಝೋನಲ್ಲಿದ್ದಾರೆ. ಜಾಹ್ನವಿ ಅವರು ಎಲಿಮಿನೇಟ್ ಆಗುವಂತಹ ಕಂಟೆಸ್ಟೆಂಟ್ ಅಲ್ಲ ಈ ವಾರದಲ್ಲಿ. ಧ್ರುವಂತ್ ಅವರು ಕೂಡ ತುಂಬ ಚೆನ್ನಾಗಿ ಆಡಿರೋದ್ರಿಂದ ಇನ್ನೂ ಎಕ್ಸ್ಪೆಕ್ಟೇಷನ್ ಇದೆ. ಇನ್ನು ಮಾಳು ಅವರು ಡೇಂಜರ್ ಝೋನಲ್ಲಿದ್ದಾರೆ. ರಕ್ಷಿತಾ ಅವರು ಸೇಫು, ಸ್ಪಂದನ ಅವರು ಡೇಂಜರ್ ಝೋನಲ್ಲಿದ್ದಾರೆ, ರಿಷಾ ಅವರು danger zone, Suraj safe, Rashika ಅವರು ಕೂಡ safe, Abhishek danger zone. So ಅಲ್ಲಿಗೆ ಮಾಳು, ರಿಷಾ ಹಾಗೆ ಅಭಿಷೇಕ್ ಈ ಮೂರು ಮಂದಿ, ಅದ್ರ ಜೊತೆಗೆ ಸ್ಪಂದನ, ಈ ನಾಲ್ಕು ಮಂದಿ ಏನಿದ್ದಾರೆ ಇವರು ಡೇಂಜರ್ ಝೋನಲ್ಲಿರುವಂತಹ ಸ್ಪರ್ಧಿಗಳು. ಅದರಲ್ಲಿ ಅಭಿಷೇಕ್ ಇನ್ನೂ ಟಾಸ್ಕ್ಗಳಲ್ಲಿ ಪರ್ಫಾರ್ಮೆನ್ಸನ್ನು ನೋಡಬಹುದು ಅವ್ರನ್ನ ಇನ್ನೊಂದು ವಾರಕ್ಕೆ. ಹಾಗಾಗಿ ಸದ್ಯಕ್ಕಂತೂ ಎಲಿಮಿನೇಟ್ ಆಗೋದಿಲ್ಲ ಅಂತ ಹೇಳ್ಬೋದು. ಅದೇ ರೀತಿಯಲ್ಲಿ ಸ್ಪಂದನ ಅವರು ಸ್ಪಂದನ ಅವರು ಸೀರಿಯಲ್ ಜಗತ್ತಿನಿಂದ ಬಂದಿರೋದ್ರಿಂದ ಇನ್ನೊಂದು ವಾರ ಅವರನ್ನು ಪುಷ್ ಮಾಡುವಂತಹ ಸಾಧ್ಯತೆ ಇದೆ. ಹೀಗಾಗಿ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇರೋದು ಇಬ್ಬರು ಸ್ಪರ್ಧಿಗಳು, ಮಾಳು ಹಾಗೆ ರಿಷಾ ಅವರು. ಈ ಇಬ್ಬರು ಸ್ಪರ್ಧಿಗಳಲ್ಲಿ ಯಾರು ಹೊರ ಹೋಗ್ಬೋದು ಅಂತ ನನ್ನ ಕೇಳಿದ್ರೆ ಖಂಡಿತವಾಗ್ಲೂ ರಿಷಾ ಅವರು ಹೊರ ಹೋಗ್ತಾರೆ. ಅವರಿಂದ ಯಾವುದೇ ರೀತಿಯ ಒಂದು ನಿರೀಕ್ಷೆನೂ ಇಲ್ಲ. ಅವರಿಗೆ ಸಾಕಷ್ಟು ಸಮಯ ಕೊಟ್ಟಾಗಿದೆ, ಅದನ್ನು ಪ್ರೂವ್ ಮಾಡ್ಕೊಳ್ಳೋದ್ರಲ್ಲಿ ಅವರು ವಿಫಲರಾಗಿದ್ದಾರೆ. ಅವರ ಮಾತು ಅನ್ನೋದೊಂದು ಕಿರ್ಚಾಡ್ತಾರೆ ಅನ್ನೋದು ಬಿಟ್ಟರೆ ಯಾವುದೇ ರೀತಿಯ ಕಾಂಟ್ರಿಬ್ಯೂಷನ್ ಕೂಡ ಇಲ್ಲ, ಟಿ ಆರ್ ಪಿ ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಅವರು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ವೀಕ್ಷಕರೇ, ನಿಮ್ಮ ಪ್ರಕಾರವಾಗಿ ಯಾರು ಈ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ಬಿಗ್ ಬಾಸ್ ನೋಡುವಂತಹ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ, ಈ ಒಂದು ಒಪಿನಿಯನ್, ನನ್ನ ಒಂದು ಅಭಿಪ್ರಾಯ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ನಮ್ಮ ಚಾನಲ್ನ ನೋಡ್ತಾ ಇರಿ, ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.